ಮೌನ ಮನಸ್ಸನ್ನು ಶುದ್ಧಿ ಮಾಡುತ್ತದೆ. ಸ್ನಾನ ದೇಹವನ್ನು ಶುದ್ಧಿ ಮಾಡುತ್ತದೆ. ಧ್ಯಾನ ಬುದ್ಧಿಯನ್ನು ಶುದ್ಧಿ ಮಾಡುತ್ತದೆ. ಪ್ರಾರ್ಥನೆ ಆತ್ಮವನ್ನು ಶುದ್ಧಿ ಮಾಡುತ್ತದೆ. ದಾನ ಸಂಪಾದನೆಯನ್ನು ಶುದ್ಧಿ ಮಾಡುತ್ತದೆ. ಉಪವಾಸ ಆರೋಗ್ಯವನ್ನು ಶುದ್ಧಿ ಮಾಡುತ್ತದೆ. ಕ್ಷಮೆ ಸಂಬಂಧವನ್ನು ಶುದ್ಧಿ ಮಾಡುತ್ತದೆ. ಸಮುದ್ರದ ಸಮೀಪದಲ್ಲಿಯೇ ಇದ್ದರೂ ದಾಹ ತಣಿಸಲು ನದಿ ನೀರೇ ಬೇಕು. ಬಂಧುಗಳು, ಸ್ನೇಹಿತರು ಎಷ್ಟೇ ಜೊತೆಗಿದ್ದರೂ ಭಗವಂತನ ಕೃಪೆಯೂ ಇರಬೇಕು. ಜೀವನದಲ್ಲಿ ನಾವು ಹೇಗಿರಬೇಕೆಂದರೆ ಉಪ್ಪಿನ ಹಾಗೆ ಇರಬೇಕು. ಯಾರೂ ಕೂಡ ನಿನ್ನನ್ನು ಅತಿಯಾಗಿ ಬಳಸಬಾರದು, ಹಾಗೆ ಯಾರೂ ಕೂಡ ನೀನಿಲ್ಲದೆ ಇರಬಾರದು. ಮಾತು ತೂಕದಲ್ಲಿರಬೇಕು, ಮೌನ ಹಗುರವಾಗಿರಬೇಕು. ಪ್ರೀತಿ ಸಮುದ್ರದಷ್ಟು ವಿಶಾಲವಾಗಿರಬೇಕು, ಸ್ನೇಹ ಜೇನಿನಷ್ಟು ಹಿತವಾಗಿರಬೇಕು. ಬದುಕೋಕೆ ಬೇಕಿರುವುದು ತುತ್ತು ಅನ್ನ, ಎಷ್ಟಿದ್ದರೇನು ನಿನ್ನ ಬಳಿ ತಿನ್ನಲಾಗದ ಚಿನ್ನ. ಸಮಯದ ಜೊತೆ ನಡೆಯುವ ಅವಶ್ಯಕತೆ ಇಲ್ಲ, ಸತ್ಯದ ಜೊತೆ ನಡೆಯಿರಿ, ಒಂದು ದಿನ ಸಮಯವೇ ನಿಮ್ಮ ಜೊತೆ ನಡೆಯುತ್ತದೆ. ಸಾಧನೆಯೇ ಮಾತನಾಡಬೇಕೇ ಹೊರತು ಮಾತನಾಡುವುದೇ ಸಾಧನೆಯಾಗಬಾರದು. ಇಡೀ ಬದುಕೇ ಒಂದು ಪ್ರಯೋಗ. ಯಾರು ಹೆಚ್ಚು ಹೆಚ್ಚು ಪ್ರಯೋಗಗಳನ್ನು ಮಾಡುತ್ತಾರೋ ಅವರು ಬದುಕಿನಲ್ಲಿ ಗೆಲ್ಲುತ್ತಾರೆ. ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವ ಹೊಣೆಗಾರಿಕೆ ನನ್ನೊಬ್ಬನದೇ ಎಂಬಂತೆ ಕೆಲಸ ಮಾಡಿ, ಆಗ ನೀವೂ ನಾಯಕರಾಗುವಿರಿ. ಆರೋಗ್ಯವೇ ಅತಿ ದೊಡ್ಡ ಉಡುಗೊರೆ. ನೆಮ್ಮದಿಯೇ ಮಹಾಸಂಪತ್ತು. ನಂಬಿಕೆಯೇ ನಿಜವಾದ ಸಂಬಂಧ. ಕತ್ತಲೆಯನ್ನು ಮೀರಿ ಬೆಳಕು ನೀಡುವುದರಿಂದಲೇ ದೀಪಕ್ಕೆ ಬೆಲೆ. ಕಷ್ಟಗಳನ್ನು ಮೀರಿ ಬೆಳೆದು ನಿಂತಾಗಲೇ ಬದುಕಿಗೊಂದು ಬೆಲೆ. ಸಂತೋಷ, ದುಃಖ ಎರಡನ್ನೂ ಅತಿಯಾಗಿ ವ್ಯಕ್ತಪಡಿಸಬೇಡಿ. ಇಂದು ಮಿತ್ರರಾಗಿದ್ದವರು ನಾಳೆ ಶತ್ರುವಾಗಿ ಬಿಡಬಹುದು. ಬರೀ ಹಣ ಇರುವವರು ಆಳಿಗೆ ಮಾತ್ರ ಯಜಮಾನ. ಆದರೆ ಒಳ್ಳೆಯ ಗುಣ ಇರುವವನು ಮನುಷ್ಯ ಕುಲಕ್ಕೆ ಯಜಮಾನ. ಸೋರುವ ಮನೆಯಿದ್ದರೂ ಪರವಾಗಿಲ್ಲ, ಎಲ್ಲರನ್ನೂ ಸೇರುವ ಮನಸ್ಸಿರಬೇಕು. ಮೂಢರ ಜೊತೆ ಮೌನದಿಂದಿರಬೇಕು. ಹೃದಯವಂತರ ಹತ್ತಿರ ಮನಸ್ಸು ಬಿಚ್ಚಿ ಮಾತನಾಡಬೇಕು. ಆಗಲೇ ಮೌನಕ್ಕೊಂದು ಅರ್ಥ, ಮಾತಿಗೊಂದು ಬೆಲೆ ಬರುವುದು. ಮೂರ್ಖರ ಸಂತೆಯಲ್ಲಿ ಮೌನವಾಗಿರಬೇಕು. ಬುದ್ಧಿವಂತರ ಜೊತೆ ಬುದ್ಧನಂತಿರಬೇಕು. ಸಂಬಂಧಿಕರ ಜೊತೆ ಸಂಸ್ಕಾರದಿಂದಿರಬೇಕು. ಹೀಗೆಯೇ ಮಿಂಚಿ ಒಂದು ದಿನ ಮರೆಯಾಗಿ ಬಿಡಬೇಕು. ಆ ಮಿಂಚನ್ನು ಪ್ರಪಂಚವೇ ಬೆರಗಾಗಿ ನೋಡಬೇಕು. ಜೀವನದಲ್ಲಿ ಪ್ರಾಮಾಣಿಕವಾಗಿರುವುದರಿಂದ ಮತ್ತು ಸತ್ಯವನ್ನು ನುಡಿಯುವುದರಿಂದ ನಿಮಗೆ ಹೆಚ್ಚು ಸ್ನೇಹಿತರು ಸಿಗಲಿಕ್ಕಿಲ್ಲ. ಇರುವವರು ಬಿಟ್ಟು ಹೋಗಬಹುದು. ಆದರೆ ಯಾರು ನಿಮ್ಮ ಜೊತೆ ಉಳಿಯುತ್ತಾರೋ ಅವರು ಯೋಗ್ಯರು, ಒಳ್ಳೆಯವರು ಆಗಿರುತ್ತಾರೆ.